Anamika ಅವನಿ ಇಬ್ಬರು ವಾರಗಿತ್ತಿಯರು. ಅವರಿಗೆ ನಾನ್ ವೆಜ್ ಅಂದ್ರೆ ಬಹಳ ಇಷ್ಟ. ಮನೆಯಲ್ಲಿ ಯಾವಾಗ ನೋಡಿದ್ರು ನಾನ್ ವೆಜ್ ಮಾಡ್ತಾನೆ ಇರ್ತಾರೆ. ಹಾಗಿದ್ದಾಗ ಅತ್ತೆ ಒಂದು ದಿನ ಸೊಸೆಯರಿಬ್ಬರ ಹತ್ರ ಬಹಳ ಕೋಪದಿಂದ ಮಾತಾಡ್ತಾ ಇರ್ತಾಳೆ. ದಿನಾ ಮೀನುಗಳು ತಗೊಂಡ್ಬರ್ತಾ ಇದ್ದೀರಾ, ಕೆಜಿ ಆರ್ನೂರ್ ಕೊಟ್ಟು ತರ್ತಾ ಇದ್ದೀರಾ, ದಿನಾನು ಆರ್ನೂರು ರೂಪಾಯಿ ಅಂದ್ರೆ ತಿಂಗಳಿಗೆ ಎಷ್ಟಾಗತ್ತೆ ಆಲೋಚಿಸಿದಿರಾ? ಅದೇ ಆರ್ನೂರು ರೂಪಾಯಿಂದ ಒಂದು ತಿಂಗಳು ತರಕಾರಿ ತರ್ಬೋದು. ಸ್ವಲ್ಪ ಆಲೋಚಿಸಿ ಏನಾದ್ರೂ ಮಾಡಿ ಅಷ್ಟೇ ಹೊರತು ನಿಮ್ಗಿಷ್ಟ ಬಂದ ಹಾಗೆ ನೀವು ಮಾಡ್ಬೇಡಿ. ಅತ್ತೆ, ನಾನು ಅವನಿಗೆ ಆಲ್ರೆಡಿ ಹೇಳಿದ್ದೀನಿ ಇದೆಲ್ಲ ಹೀಗೆ ಮಾಡ್ಬಾರ್ದು ಅಂತ. ಆದ್ರೆ ಅವಳು ತನ್ನ ಆದ್ರೆ ಅವಳು ನನ್ ಮಾತೆ ಕೇಳ್ತಾ ಇಲ್ಲ. ಒಂದು ದಿನ ಮೀನ್ ತಿಂದೇ ಇದ್ರೆ ಆ ದಿನ ಎಲ್ಲ ಏನೋ ಒಂಥರ ಇರುತ್ತೆ ಅಂತ ಹೇಳ್ತಾ ಇದ್ದಾಳೆ. ಅದಕ್ಕೆ ದಿನವೂ ಮೀನ್ ತಗೊಂಡ್ಬರ್ಬೇಕಾಗಿ ಬಂತು ಅತ್ತೆ. ಇಲ್ಲ ಅತ್ತೆ, ಅಕ್ಕ ಸುಳ್ಳು ಹೇಳ್ತಾ ಇದ್ದಾಳೆ. ಅವಳಿಗೆ ಮೀನ್ ತಿಂದೇ ಇದ್ರೆ ಮೈಯಲ್ಲಿ ಚೆನ್ನಾಗಿರಲ್ಲ ಅಂತ ಡಾಕ್ಟರ್ಸ್ ಹೆಚ್ಚು ತಿನ್ನು ಅಂತ ಹೇಳಿದ್ದಾರೆ ಅಂತ ದಿನವೂ ಅದೇ ತರ್ತಾಳೆ. ಅವರ ಮಾತನ್ನು ಕೇಳಿದ ನಂತರ ಶಾರದಾ, ಸರಿ ಹೋಯ್ತು, ಒಬ್ಬರ ಮೇಲೊಬ್ರು ಚಾಡಿ ಬಹಳ ಚೆನ್ನಾಗಿ ಹೇಳ್ತಾ ಇದ್ದೀರಾ. ಈ ದಿನದಿಂದ ಮನೆಯಲ್ಲಿ ಏನಾದ್ರೂ ಮೀನ್ ವಾಸನೆ ಬಂತು ಅಂದ್ರೆ ನನ್ ಕೈಯಲ್ಲಿ ನೀವು ಆಗೋಗ್ತೀರಾ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಆಕೆ ಹೊರಟು ಹೋದ ನಂತರ ವಾರಗಿತ್ತಿಯರಿಬ್ಬರು ಮಾತನಾಡಿಕೊಳ್ತಾ ಇರ್ತಾರೆ. ಏನಕ್ಕ ನನ್ ಮೇಲೆ ಹಾಕದೆ ಎಲ್ಲ? ನಾನೇನ್ ಮಾಡದ್ನೆ, ಇದ್ದಿದ್ದೆ ಅಲ್ವಾ ಹೇಳಿದ್ದು, ಮತ್ತೆ ನನ್ ಮೇಲೆ ಕೂಡ ಹೇಳ್ದೆ ಅಲ್ವಾ? ಒಬ್ಬರ ಮೇಲೆ ಒಬ್ರು ಹೇಳಿದ ಮಾತ್ರಕ್ಕೆ ಲಾಭವೇ ಏನೂ ಇಲ್ಲ, ನಷ್ಟನೇ ಇದೆ, ಉಪಯೋಗವೇನಿದೆ? ಮನೆಯಲ್ಲಿ ಇನ್ಮೇಲೆ ಮೀನ್ ಮಾಡೋ ಹಾಗಿಲ್ಲ, ತಪ್ಪದೆ ನಾಳೆಯಿಂದ ಬೇಳೆ ಬೆಂಡೆಕಾಯಿ ಮಾತ್ರನೇ. ಸರಿ ಅಕ್ಕ, ಮಾಡೋದೇನಿದೆ, ತಪ್ಪಲ್ವಲ್ಲ ಎಂದು ಅವರವರ ದಾರಿಯಲ್ಲಿ ಅವರು ಹೊರಟು ಹೋಗುತ್ತಾರೆ. ಆ ದಿನದಿಂದ ಮನೆಯಲ್ಲಿ ಮೀನಿನ ಸಾರು ಅನ್ನುವ ಮಾತೇ ಇಲ್ಲ. ದಿನವೂ ಮೀನನ್ನು ತಿಂದು ಅಭ್ಯಾಸ ಪಟ್ಟ ಅವರಿಬ್ಬರೂ ಬಹಳ ಕಷ್ಟಪಡ್ತಾ ಇರ್ತಾರೆ. ಅವನಿ ತನ್ನ ರೂಮಿನಲ್ಲಿ ಕೂತ್ಕೊಂಡು ಬಹಳ ದುಃಖದಿಂದ, ಅಬ್ಬಾ, ನಾನು ಏನ್ ಮಾಡ್ಬೇಕು ಅರ್ಥವಾಗದ ಪರಿಸ್ಥಿತಿನಲ್ಲಿದ್ದೀನಿ, ಯಾವುದೋ ಒಂದು ರೀತಿಯಿಂದ ಮೀನ್ ತರಿಸ್ಲೇಬೇಕು ಎಂದು ಅಂದುಕೊಂಡು ತನ್ನ ಗಂಡಂಗೆ ತಿಳಿಯದ ಹಾಗೆ ಅವನ ಜೇಬಿನಿಂದ ದುಡ್ಡನ್ನು ತೆಗೆದುಕೊಂಡು ಮನೆಯ ಹಿಂದಿನ ಗೋಡೆ ದೂಕಿ ಮತ್ತೆ ಮೀನಿನ ಮಾರ್ಕೆಟ್ಗೆ ಹೋಗ್ತಾಳೆ. ಮೀನಿನ ಮಾರ್ಕೆಟ್ನಲ್ಲಿ ಅನಾಮಿಕಳನ್ನು ನೋಡಿ ಆಶ್ಚರ್ಯ ಹೋಗುತ್ತಾಳೆ. Anamika ಮೀನು ಮಾರುವವಳ ಹತ್ತಿರ ಮಾತನಾಡ್ತಾ ಇರ್ತಾಳೆ. ಏನಮ್ಮ, ದಿನವೂ ನಿನ್ ಹತ್ರನೇ ಅಲ್ವಾ ಮೀನ್ ತಗೋತಾ ಇರೋದು, ಈ ದಿನ ಏನು ಹೊಸದಾಗಿ ಮಾತಾಡ್ತಾ ಇದ್ಯಾ? ಕೆಜಿ ಆರ್ನೂರು ರೂಪಾಯಿ ಆದ್ರೆ ಕೊಡು, ಇಲ್ಲ ಅಂದ್ರೆ ನಂಗ್ ಬೇಡ. ಸರಿಯಮ್ಮ ತಗೋ, ನಿನ್ ಜೊತೆ ನಂಗೇನಕ್ಕಮ್ಮ ಜಗಳ ಎಂದು ಉತ್ತರ ಹೇಳ್ತಾ ಇರ್ತಾಳೆ. ಅದೆಲ್ಲ ನೋಡಿದ ಅವನಿ, ಈಗ ಅರ್ಥವಾಯ್ತು ನಂಗೆ, ನನ್ ಹಾಗೆ ಅಕ್ಕೆಗೆ ಕೂಡ ಭಾವನರ ಜೇಬಿನಿಂದ ದುಡ್ಡು ತಗೊಂಡು ಕಳ್ಳತನದಿಂದ ಇಲ್ಲಿಗೆ ಬಂದಿದ್ದಾಳೆ ಅನ್ನೋ ಮಾತು. ಈಗ ಮನೆಗೆ ಹೋಗಿ ಮೀನಿನ ಸಾರು ಹೇಗ್ ಮಾಡ್ತಾಳೋ ನೋಡಿ ನಾನು ಕೂಡ ಅದೇ ಫಾಲೋ ಆಗ್ಬೇಕು ಎಂದು ಅಂದುಕೊಂಡು ಅವಳು ಕೂಡ ಸ್ವಲ್ಪ ಮೀನನ್ನು ತೆಗೆದುಕೊಂಡು ಆಕೆಗೆ ತಿಳಿಯದ ಹಾಗೆ ಅನಾಮಿಕಳ ಹಿಂದೆ ಹೋಗುತ್ತಾಳೆ. Anamika ತನ್ನ ಮನೆಗೆ ಹೋಗದೆ ಮತ್ತೊಂದು ಮಾರ್ಗದಲ್ಲಿ ಹೋಗ್ತಾ ಇರ್ತಾಳೆ. ಅದೆಲ್ಲ ನೋಡ್ತಾ ಇರುವ ಅವನಿ, ಏನೋ ಮನೆಗೆ ಹೋಗದೆ ಅಕ್ಕ ಎಲ್ಲಿಗೆ ಹೋಗ್ತಾ ಇದ್ದಾಳೆ, ಎಲ್ಲ ಬಿಟ್ಟು ಫಾರ್ಮ್ ಹೌಸ್ಗೆ ಹೋಗ್ತಾ ಇಲ್ವಲ್ಲ ಎಂದು ಅಂದುಕೊಳ್ಳುತ್ತಲೇ ಅವಳ ಹಿಂದೆ ಹೋಗ್ತಾ ಇರ್ತಾಳೆ. ಅವನಿ ಅಂದುಕೊಂಡ ಹಾಗೆ Anamika ಫಾರ್ಮ್ ಹೌಸ್ಗೆ ಹೋಗುತ್ತಾಳೆ. ಅದನ್ನು ನೋಡಿದ ಅವನಿ, ಈಗ ನಂಗೆ ತುಂಬಾ ಚೆನ್ನಾಗ್ ಅರ್ಥವಾಯ್ತು, ಅಕ್ಕ ಈಗ ಫಾರ್ಮ್ ಹೌಸ್ ನಲ್ಲಿ ಮೀನಿನ ಸಾರು ಮಾಡ್ಕೊಂಡು ತಿಂದು ಆಮೇಲೆ ಮನೆಗ್ ಬರ್ತಾಳಲ್ವಾ. ಅವನಿ ಊಹಿಸಿದ ಹಾಗೆ Anamika ಅಲ್ಲಿರುವ ಹುಲ್ಲಿನಿಂದ ಒಲೆ ಬೆಳಗಿಸುತ್ತಾಳೆ. ಮೀನುಗಳಿಗೆ ಒಂದು ದೊಡ್ಡ ಕೋಲನ್ನು ತಗುಲಿಸಿ ಆ ಬೆಂಕಿಯಲ್ಲಿ ಸುಟ್ಕೊಂಡು ತಿಂತಾ ಇರ್ತಾಳೆ.
ಅದನ್ನು ನೋಡಿದ ಅವನಿ, ಅಮ್ಮೋ ಅಕ್ಕ, ನೀನು ಮಾಮೂಲಿ ತಿಂಡಿಪೋತಿಯಲ್ಲ, ಮೀನನ್ನು ಸುಟ್ಕೊಂಡು ಬೇರೆ ತಿಂತಾ ಇದ್ಯಾ, ಉಪಕಾರವಿಲ್ದೆ ಹಾಗೆ ಹೇಗೆ ತಿನ್ನುವ ಬುದ್ಧಿ ಬಂತೋ ಗೊತ್ತಾಗ್ತಾ ಇಲ್ಲ ಎಂದು ಅಂದುಕೊಳ್ಳುತ್ತಾ ಇರುವಾಗ Anamika ಅವನ್ನು ಸುಟ್ಟುಕೊಂಡು ತನ್ನ ಜೊತೆ ಪ್ಯಾಕೆಟ್ ಅಲ್ಲಿ ಕಟ್ಕೊಂಡು ತಂದ ಉಪ್ಪು ಖಾರವನ್ನು ತೆಗೆದು ಅದರ ಮೇಲೆ ಹಾಕೊಂಡು ತಿಂತಾ ಇರ್ತಾಳೆ. ಹಬ್ಬ, ಹೀಗೆ ಕೂಡ ರುಚಿಯಾಗೇ ಇದೆ, ಆದ್ರೆ ಮೀನಿನ ಫ್ರೈ ಅಂತ ರುಚಿ ಇಲ್ಲ. ನಾಳೆಯಿಂದ ಏನೋ ಒಂದು ರೀತಿಯಿಂದ ಇಲ್ಲಿ ಅಡಿಗೆ ಸಾಮಾನಿನ ಪಾತ್ರೆ ಎಲ್ಲ ತಂದು ಮೀನಿನ ಫ್ರೈ ಮಾಡ್ಕೊಂಡು ತಿನ್ಬೇಕು ಎಂದು ಅಂದುಕೊಳ್ಳುತ್ತಾ ಇರುವಾಗ ಅದೇ ಸಮಯಕ್ಕೆ ಅವನಿ ತನ್ನ ಮನಸ್ಸಿನಲ್ಲಿ ಹೀಗಂದ್ಕೋತಾಳೆ, ಆ ಕೆಲ್ಸ ಮಾಡಕ್ಕ ನಾನು ಕೂಡ ನಿಂಗೆ ತಿಳಿಯದ ಹಾಗೆ ಬಂದು ಆ ಸಾಮಾನು ಉಪಯೋಗಿಸ್ತೀನಿ ಎಂದು ಅಂದುಕೊಳ್ಳುತ್ತಾ ಇರುತ್ತಾಳೆ. Anamika ಆ ಮೀನನ್ನು ತಿಂದ ನಂತರ ಏನೂ ತಿಳಿಯದ ಹಾಗೆ ಅಲ್ಲಿಂದ ಹೊರಗೆ ಬರುತ್ತಾಳೆ. ಅದನ್ನು ಗಮನಿಸಿದ ಅವನಿ ಚಟಕ್ಕಂತ ಬಚ್ಚಿಕೋತಾಳೆ. ಇನ್ನು ಅವಳು ಹೊರಟೋದ ನಂತರ ಅವನಿ ಕೂಡ ಅಲ್ಲಿಗೆ ಹೋಗಿ ಮೀನನ್ನು ಸುಟ್ಕೊಂಡು ತಿಂತಾ ಇರ್ತಾಳೆ. ನಿಜವಾಗಿ ಅಷ್ಟು ರುಚಿಯಾಗಿಲ್ಲ, ನಾಳೆ ನಮ್ಮಕ್ಕ ಎಲ್ಲ ಏರ್ಪಟ್ಟು ಮಾಡ್ತಾಳಲ್ಲ, ಆಗ ನಾನು ಅದನ್ನು ಉಪಯೋಗಿಸ್ತೀನಿ ಎಂದು ಅಂದುಕೊಂಡು ಏನೂ ತಿಳಿಯದ ಹಾಗೆ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಆ ದಿನ ಹಾಗೆ ಕಳೆದು ಹೋಗುತ್ತದೆ. ಇನ್ನು ಮಾರನೇ ದಿನ ಯಾವತ್ತಿನ ಹಾಗೆ ವಾರಗಿತ್ತಿಯರಿಬ್ಬರು ಸೇರಿ ಕೆಲಸ ಮಾಡಿಕೋತಾ ಇರ್ತಾರೆ. ಗಂಡಂದಿರು ಆಫೀಸ್ಗೆ ಹೋದ ನಂತರ Anamika ಅಡಿಗೆಗೆ ಬೇಕಾದ ಎಲ್ಲ ಪಾತ್ರೆಗಳು, ಕಿರಾಣ ಸಾಮಾನು ಎಲ್ಲವನ್ನು ಒಂದು ಬ್ಯಾಗ್ ಅಲ್ಲಿ ಇಟ್ಕೊಂಡು ಆ ಬ್ಯಾಗ್ ಅನ್ನು ಮನೆ ಹಿಂದಿರುವ ಗೋಡೆ ಹತ್ರ ಬಿಟ್ಟು ಏನು ತಿಳಿಯದ ಹಾಗೆ ಅತ್ತೆ ಹತ್ರ ಬಂದು ಹೀಗಂತಾಳೆ, ಅತ್ತೆ ನಾನು ಸುಜಾತ ಮನೆಗೆ ಹೋಗ್ತಾ ಇದ್ದೀನಿ, ಅವಳು ಒಬ್ಳೆ ಮನೇಲಿದ್ದಾಳಂತೆ, ನನ್ನನ್ ಬಾ ಅಂತ ಕರೆದ್ಲು, ಹೋಗ್ ಬರ್ತೀನಿ, ಬೇಗ ಹೋಗಿ ಬೇಗ ಬಾ ಅಮ್ಮ ಎಂದು ಅತ್ತೆ ಕೂಡ ಅನ್ನುತ್ತಾಳೆ. ಸೊಸೆ ಸರಿ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾ ಇರುವಾಗ ಅದೆಲ್ಲ ಅವನಿ ಗಮನಿಸಿ, ಅಕ್ಕ ನೀನ್ ಹೋಗು, ಆಮೇಲೆ ನಾನು ಬರ್ತೀನಿ ಎಂದು ಅಂದುಕೊಂಡು ಅಲ್ಲೇ ಇರುತ್ತಾಳೆ. ಸ್ವಲ್ಪ ಸಮಯದ ನಂತರ ಅವನಿ ಕೂಡ ಅತ್ತೆ ಹತ್ರ ಹೀಗೆ ಮಾತಾಡ್ತಾ ಇರ್ತಾಳೆ. ಅತ್ತೆ, ಸುಜಾತ ಹತ್ರಕ್ಕೆ ಅಕ್ಕ ಹೋಗಿದ್ದಾಳಲ್ಲ, ನಾನು ಕೂಡ ಬಾ ಅಂತ ಫೋನ್ ಮಾಡಿದ್ದಾಳೆ, ಸುಜಾತ ಹತ್ರ ನಾನು ಕೂಡ ಹೋಗ್ತಾ ಇದ್ದೀನಿ, ನೀವು ಕೂಡ ಬರ್ತೀರಾ? ನಾನ್ ಬರಲ್ಲ ಬಿಡಮ್ಮ, ನೀನ್ ಹೋಗಿ ಬೇಗ ಇಬ್ರು ಸೇರಿ ಬಂದ್ಬಿಡಿ. ಅದಕ್ಕೆ ಅವನಿ ಸರಿ ಅನ್ನುತ್ತಾಳೆ. ಇನ್ನು ಅವಳು ಅಲ್ಲಿಂದ ಹೊರಟು ಹೋಗುತ್ತಾಳೆ. Anamika ಮೀನನ್ನು ತೆಗೆದುಕೊಂಡು ಫಾರ್ಮ್ ಹೌಸ್ಗೆ ಹೋಗಿ ಅಲ್ಲಿ ಮೀನಿನ ಫ್ರೈ ಮಾಡ್ಕೊಂಡು ತಿಂತಾ ಇರ್ತಾಳೆ. ಅಬ್ಬಬ್ಬಬ್ಬಾ, ಎಷ್ಟು ರುಚಿಯಾಗಿದೆಯೋ, ಬಹಳ ಅದ್ಭುತವಾಗಿದೆ ಅಂದುಕೊಳ್ಳುತ್ತಾ ಲೊಟ್ಟೆ ಹಾಕೊಂಡು ತಿಂತಾ ಇರ್ತಾಳೆ. ಅದೆಲ್ಲ ಅವನಿ ನೋಡ್ತಾನೆ ಇರ್ತಾಳೆ. Anamika ತಾನು ಬಿಟ್ಟು ಹೋದ ನಂತರ ಅವನಿ ಕೂಡ ಅಲ್ಲಿಗೆ ಹೋಗಿ ಮೀನುಗಳ ಫ್ರೈ ಮಾಡ್ಕೊಂಡು ತಿನ್ನುತ್ತಾ ಸಂತೋಷ ಪಡ್ತಾ ಇರ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಅನಾಮಿಕಂಗೆ ಒಂದು ದಿನ ಅನುಮಾನ ಬರುತ್ತೆ, ಏನು ನಾನು ದಿನವೂ ಸ್ವಲ್ಪನೇ ಉಪ್ಪು ಸ್ವಲ್ಪನೇ ಖಾರ ಉಪಯೋಗಿಸ್ತಾ ಇದ್ದೀನಲ್ಲ, ಒಂದು ವಾರದಲ್ಲೇ ಎಲ್ಲ ಆಗೋಗ್ತಾ ಇದೆ, ನನ್ಗೇನಕ್ಕೂ ಮೋಸ ಹೊಡಿತಾ ಇದೆ, ಎಲ್ಲ ಬಿಟ್ಟು ಅವನಿ ಕೂಡ ಇಲ್ಲಿ ಬಂದು ನನ್ ಹಾಗೆ ಮಾಡ್ಕೊಂಡು ತಿಂತಾ ಇದ್ದಾಳ ಏನೋ ಎಂದು ತನ್ನಲ್ಲಿ ತಾನು ಅಂದುಕೊಂಡು ಹೇಗಾದರೂ ಇದನ್ನು ಕಂಡು ಹಿಡಿಯಬೇಕು ಅಂದುಕೊಳ್ಳುತ್ತಾಳೆ. ಮೀನನ್ನು ಅಲ್ಲಿರುವ ಮರಕ್ಕೆ ತಗುಲಿಸಿ ಏನೂ ತಿಳಿಯದ ಹಾಗೆ ಹೊರಗೆ ಹೊರಟು ಹೋಗುತ್ತಾಳೆ. ಅವನಿ ಒಂದು ಗಂಟೆ ನಂತರ ಅಲ್ಲಿಗೆ ಬಂದು ಮೀನಿನ ಫ್ರೈ ಮಾಡ್ಕೋತಾ ಇರ್ತಾಳೆ. ಏನೋ ನಮ್ಮಕ್ಕ ಬಹಳ ಹುಚ್ಚಿ ಹಾಗಿದ್ದಾಳೆ, ಒಂದು ವಾರದಲ್ಲೇ ವಸ್ತುಗಳೆಲ್ಲ ಆಗಿ ಹೋಗಿದ್ದನ್ನ ಕಂಡು ಹಿಡಿಯಲಾರ್ದೆ ಹೋಗಿದ್ದಾಳೆ. ಪಾಪ, ಅಯ್ಯೋ ಹುಚ್ಚಕ್ಕ ಎಂದು ಅಂದುಕೊಳ್ಳುತ್ತಾ ಇರುವಾಗ Anamika ಅಲ್ಲಿಗೆ ಬರುತ್ತಾಳೆ. ನನ್ಗಲ್ವೇ ಹುಚ್ಚು ನಿಂಗೆ? ನಾನು ಇಷ್ಟು ಬಿಸಿಲಲ್ಲೇ ನಡ್ಕೊಂಡು ಇಷ್ಟು ದೂರ ಬಂದು ಮೀನಿನ ಫ್ರೈ ಮಾಡ್ಕೊಂಡು ತಿಂದು ಮತ್ತೆ ಹೋಗ್ತಾ ಇದ್ದೀನಿ. ನಿನ್ ಸಾಮಾನು ನೀ ತಂದು ಇಲ್ಲಿ ಬಂದು ಮಾಡ್ಕೋಬಹುದಲ್ಲ, ಮತ್ತೆ ಪ್ರತ್ಯೇಕವಾಗಿ ನನ್ ವಸ್ತುಗಳೇ ಬೇಕಾ? ನಾನು ಎಷ್ಟು ಕಷ್ಟಪಟ್ಟು ಕಳ್ಳತನ ಮಾಡಿ ಇಲ್ಲಿಗೆ ಬರ್ತಾ ಇದ್ದೀನಿ ಅಂತ ನಿಂಗೆ ಹೇಗೆ ಗೊತ್ತು? ನೀನೇನೋ ತಯಾರಾಗಿ ತಿಂತಾ ಇದೀಯಾ, ನಿನಗೆ ಬೇಕಾದದ್ದು ನೀನೇ ತಂದ್ಕೋಬಹುದಲ್ಲ. ಅಕ್ಕ, ನಿನ್ಗೆ ಮನಿ ಸಂಗತಿ ಗೊತ್ತಲ್ಲ, ಅವರು ನಾನು ಜೇಬಲ್ಲಿ ದುಡ್ಡು ತೆಗಿತಾ ಇದ್ದೀನಿ ಅಂತ ಗೊತ್ತಾಗಿ ದುಡ್ಡನ್ನ ಬೇರೆ ಕಡೆ ಬಚ್ಚಿಡ್ತಾ ಇದ್ದಾರೆ. ಆದ್ರೂ ನಾನು ಯಾವ್ದೊಂದ್ ರೀತಿಯಿಂದ ತಗೊಂಡ್ಬರ್ತಾ ಇದ್ದೀನಿ. ಅದನ್ನ ನಾನು ತಿನ್ನೋದಕ್ಕೆ ತಲೆಯಲ್ಲಿರೋ ಪ್ರಾಣ ಕಾಲಿಗೆ ಬರುತ್ತೆ. ಇನ್ನು ಇದಕ್ಕೆ ಕೂಡ ದುಡ್ಡು ಅಂದ್ರೆ ಕಷ್ಟ ಅಲ್ವಾ ಅಕ್ಕ? ನೀನೇ ಅರ್ಥ ಮಾಡ್ಕೋ ಅಕ್ಕ. ಸರಿ, ಹಾಗಾದ್ರೆ ಇಬ್ರು ಕಳ್ಳರು ಅಂತ ತಿಳಿದೋಯ್ತಲ್ಲ, ಅದೇ ದಿನವೂ ಕಳ್ತನ ಮಾಡಿದ್ರೆ ಯಾವ್ದೋ ಒಂದು ದಿನ ನಾವು ಸಿಕ್ಕಾಕೋತೀವಿ. ಅದನ್ನ ಬಿಟ್ಟು ಒಂದು ದಿನ ನಾನು ನಿನ್ನ ಭಾವನವರ ಜೇಬಿಂದ ಕಳ್ತನ ಮಾಡ್ತೀನಿ, ಒಂದು ದಿನ ನೀನು ನನ್ನ ಮೈದುನನ ಜೇಬಿಂದ ಕಳ್ತನ ಮಾಡು. ಆಗ ಒಂದು ದಿನ ಗ್ಯಾಪ್ ಕರುತ್ತೆ, ಆದ್ರಿಂದ ಅವ್ರಿಗೆ ದೊಡ್ಡದಾಗಿ ಅನುಮಾನ ಬರಲ್ಲ. ಏನಂತೀಯಾ? ಆ ಮಾತನ್ನು ಕೇಳುತ್ತಲೇ ಅವನಿ ಬಹಳ ಸಂತೋಷ ಪಡುತ್ತಾಳೆ. ನಾನಿನ್ನೇನಂತೀನಿ ಅಕ್ಕ, ಸರಿ ಅಂತೀನಿ, ಇಬ್ರು ಸೇರಿ ಮೀನಿನ ಫ್ರೈ ಮಾಡ್ಕೊಂಡು ಪ್ರಶಾಂತವಾಗಿ ತಿನ್ಬಹುದು ಎಂದು ಅಂದುಕೊಂಡು ಇಬ್ಬರು ಸೇರಿ ಮೀನಿನ ಫ್ರೈ ಮಾಡ್ಕೊಂಡು ತಿಂತಾ ಇರ್ತಾರೆ. ಇನ್ನು ಇದೆಲ್ಲ ಹೀಗಿರುವಾಗ ಸುಜಾತ ಅತ್ತೆಯ ಮನೆಗೆ ಬರುತ್ತಾಳೆ. ಅತ್ತೆಯೇ, Anamika ಮನೆಯಲ್ಲಿ ಬಹಳ ದಿನ ಆಯ್ತು ಅವ್ರನ್ನ ನೋಡಿ ಎಂದು ಅನ್ನುತ್ತಾಳೆ. ಆ ಮಾತನ್ನು ಕೇಳುತ್ತಲೇ ಶಾರದಾ ಆಶ್ಚರ್ಯ ಹೋಗುತ್ತಾಳೆ. ಅದೇನೋ ಅವರು ಆರು ದಿನದಿಂದ ನಿನ್ನ ಹತ್ರ ಬರ್ತಾ ಇದ್ದಾರಲ್ಲ, ನಿಂಗೆ ಆರೋಗ್ಯ ಸರಿ ಇಲ್ಲ ಅಂತ, ನಿನ್ ಗಂಡ ಊರಿಗೆ ಹೋದ್ರೆ ನಿನ್ನ ಆರೋಗ್ಯನ ಅವರೇ ನೋಡ್ಕೋತಾ ಇದ್ದೀನಿ ಅಂತ ಹೇಳಿದ್ರು ಮತ್ತೆ ನನ್ನ ಹತ್ರ. ಇಲ್ಲ ಅತ್ತೆ, ನನ್ನ ಆರೋಗ್ಯ ಚೆನ್ನಾಗೇ ಇದೆ, ನನ್ ಗಂಡ ಕೂಡ ಊರಲ್ಲೇ ಇದ್ದಾನೆ. ಅಂದ್ರೆ ಇವರಿಬ್ರು ಸೇರಿ ಏನೋ ಮಾಡ್ತಾ ಇದ್ದಾರೆ. ಈಗ ನಾನೇನಾದ್ರೂ ಇವಳಿಗೆ ಹೇಳಿ ಕವರ್ ಮಾಡ್ಬೇಕು, ಇಲ್ಲಾಂದ್ರೆ ಅವ್ರ ಬಗ್ಗೆ ತಪ್ಪಾಗಿ ಅಂದ್ಕೋತಾಳೆ. ಓ, ಸುಜಾತ ಅಂದ್ರೆ ಇನ್ನೊಬ್ಳು ಸುಜಾತ ಇದ್ದಾಳೆ ಬಿಡು, ಆ ಸುಜಾತ ಅನ್ಕೋತಾ ಇದ್ದೀನಮ್ಮ. ಮತ್ತೆ ಬರುವಾಗ ಸ್ವಲ್ಪ ಲೇಟ್ ಆಗುತ್ತಮ್ಮ, ನೀನ್ ಬಂದ್ ಹೋದ ವಿಷಯ ಹೇಳ್ತೀನಿ ಹೋಗು. ಅದಕ್ಕೆ ಸುಜಾತ ಸರಿ ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ಆ ದಿನ ಕಳೆದು ಹೋಗುತ್ತೆ. ಆ ಮಾರನೇ ದಿನ ವಾರಗಿತ್ತಿಯರಿಬ್ಬರು ಸೇರಿ ಅತ್ತೆ ಹತ್ರಕ್ಕೆ ಬಂದು ಸುಜಾತಳ ಹತ್ರ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾರೆ. ಅತ್ತೆ ಸರಿ ಎಂದು ಹೇಳುತ್ತಾರೆ. ಅವರು ಹಾಗೆ ಹೊರಗೆ ಹೋದ ತಕ್ಷಣ ಅವರಿಗೆ ತಿಳಿಯದ ಹಾಗೆ ಅವರ ಹಿಂದೆ ಹೋಗುತ್ತಾಳೆ. ಇನ್ನು ಅವರ ಭಾಗವತವೆಲ್ಲ ಹೊರಗೆ ಬೀಳುತ್ತೆ. ಅವರು ಮೀನಿನ ಫ್ರೈ ಮಾಡಿಕೊಳ್ಳುವ ಸಮಯಕ್ಕೆ ಅತ್ತೆ ಅಲ್ಲಿಗೆ ಹೋಗ್ತಾಳೆ. ಓಹೋ, ಈಗ ನಂಗೆ ತುಂಬಾ ಅರ್ಥವಾಯ್ತು ನೀವ್ ಯಾಕೆ ಹೀಗೆ ಮಾಡ್ತಾ ಇದ್ದೀರಿ ಅಂತ. ನಿಮ್ಗೆ ಮೀನಿನ ಫ್ರೈ ತಿನ್ಬೇಕು ಅಂತ ಈ ತರ ನಾಟಕ ಆಡಿದ್ರೆ ನಿಜಕ್ಕೂ ನಿಮ್ಗೆ ದುಡ್ಡು ದಿನ ಎಲ್ಲಿಂದ ಬರುತ್ತೆ, ನಿಜ ಹೇಳ್ರೆ, ಇಲ್ಲಾಂದ್ರೆ ಬರೆ ಹಾಕ್ತೀನಿ ಎಂದು ಗಟ್ಟಿಯಾಗಿ ಅರ್ಚುತ್ತಾಳೆ. ಅವರು ನಿಜವನ್ನು ಒಪ್ಪಿಕೊಳ್ಳುತ್ತಾರೆ. ಅದನ್ನೆಲ್ಲ ಕೇಳಿದ ಶಾರದಾ, ಚಿಚಿ, ಇಂತಹ ಕೆಲಸ ಮಾಡ್ತೀರಿ ಅಂತ ಊಹಿಸಲೇ ಇಲ್ಲ, ಬಾಯಿ ಮುಚ್ಕೊಂಡು ಮನೆಗ್ ಬನ್ನಿ ಎಂದು ಅರಚುತ್ತಾಳೆ. ಅವರು ಸರಿ ಎಂದು ದುಃಖದಿಂದ ಮನೆಗೆ ಹೋಗುತ್ತಾ ಅಲ್ಲಿರುವ ಮೀನಿನ ಫ್ರೈ ತಗೊಂಡು ಹೋಗೋಣ ಅಂದ್ರೆ ಅತ್ತೆ ಕಾಲು ಮುರಿತೀನಿ ಎಂದು ಗಟ್ಟಿಯಾಗಿ ಅಂದಿದ್ದರಿಂದ ಅವರು ಅಲ್ಲಿಂದ ಓಟ ಕೀಳುತ್ತಾರೆ. ಅತ್ತೆ ಮೀನಿನ ಫ್ರೈಯನ್ನು ತಿಂತ, ಏನೇನಾದ್ರೂ ಇವರು fish fry ತುಂಬಾ ಚೆನ್ನಾಗಿ ಮಾಡ್ತಾರೆ, ರುಚಿಯಾಗಿದೆ ಎಂದು ಆಕೆ ತಿನ್ನುತ್ತಾ ಇರುವಾಗ ಅವರಿಬ್ಬರು ಅಲ್ಲಿಗೆ ಬಂದು ನಮಗೂ ಕೊಡಿ ಅತ್ತೆ ಎಂದು ಎಳ್ಕೋತಾರೆ.
ಆಗ ಅವರು ಹಾಗೆ ಅದನ್ನ ತಿಂತಾ ಇದ್ರೆ ಅತ್ತೆ ಅದನ್ನ ನೋಡ್ತಾ, ನೀವು ಬದ್ಲಾಗಲ್ಲ ಎಂದು ಒಂದು ದೊಡ್ಡ ಕೋಲನ್ನು ತೆಗೆದುಕೊಳ್ಳುತ್ತಾರೆ. ಇನ್ನು ವಾರಗಿತ್ತಿಯರೊಬ್ಬರು ನಗುತ್ತಾ ಅಲ್ಲಿಂದ ಓಟ ಕೇಳುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ. ಅವನಿ Anamika ಮಕ್ಕಳಾದ ಹರೀಶ್, ನವ್ಯ, ಭವ್ಯರನ್ನು ಹೊಡೆಯುತ್ತಾ ಬೈಯುತ್ತಾ ಮನೆಗೆ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಅವರು ಮೂವರು ಅಳ್ತಾ ಇರ್ತಾರೆ. ಅದು ಶಾರದ ನೋಡಿ ಹೀಗಂತಾಳೆ, ಅರೆ ಅರೆ ಅರೆ, ನಿನ್ ಕೈ ಮುರಿದೋಗ ಯಾಕೆ ಚಿಕ್ಕ ಮಕ್ಕಳನ್ನು ಹಿಡ್ಕೊಂಡು ಅಷ್ಟೆಲ್ಲ ಹೊಡಿತಾ ಇದ್ಯಾ? ನಿನ್ಗೇನ್ ಮಾಯ ರೋಗ ಬಂತೆ? ಆ ಮಾತಿಗೆ ಅವನಿ ಬಹಳ ಕೋಪದಿಂದ ಅತ್ತೆಯ ಕಡೆ ನೋಡ್ತಾಳೆ. ಇಷ್ಟರಲ್ಲಿ Anamika ಅಲ್ಲಿಗೆ ಬಂದು, ಅತ್ತೆ, ಅವನಿ ಕಾರಣವಿಲ್ಲದೆ ಅವರನ್ನ ಹೊಡೆಯಲ್ಲ. ಮಕ್ಕಳನ್ನ ಹೇಗೆ ನೋಡ್ಕೋಬೇಕು ನನಗಿಂತ ಅವಳಿಗೆ ಚೆನ್ನಾಗಿ ಗೊತ್ತು, ನೀವೇನು ಮಾತಾಡ್ಬೇಡಿ. ಅವನಿ, ಏನ್ ನಡೀತು? ಅವ್ರನ್ನ ಯಾಕೆ ಹೊಡಿತಾ ಇದ್ಯಾ? ನಾನು ಕುಡಿಯೋ ನೀರಿಗಾಗಿ ಕೆರೆ ಹತ್ರ ಹೋಗಿದ್ನಾ, ಅಲ್ಲಿ ಕೆರೆಯಲ್ಲಿ ಇವರು ಮೂವರು ಬೇರೆಯವ್ರ ಜೊತೆ ಸೇರಿ ಆಡ್ಕೋತಾ ಇದ್ದಾರೆ. ಕೆರೆ ಈಗ ಆಳವಿಲ್ಲ, ಆದ್ರಿಂದ ಒಳ್ಳೇದಾಯ್ತು, ಇಲ್ಲ ಅಂದ್ರೆ ಏನಾದ್ರೂ ಇದೆಯಾ? ಆ ಮಾತನ್ನು ಕೇಳಿದ ನಂತರ Anamika ಹೀಗಂತಾಳೆ, ಇನ್ನು ನಾಲ್ಕು ಬಾರಿಸ್ಬೇಕಿತ್ತು ಎಂದು ಅವರ ಜೊತೆ ಯಾಕೋ ನೀವು ಕೆರೆ ಹತ್ರ ಹೋಗಿದ್ರಿ ಅಂತ ಕೇಳುತ್ತಾಳೆ. ನಮ್ಮನ್ನ ಎಲ್ಗಾದ್ರೂ ವಾಟರ್ ಪಾರ್ಕಿಗೆ ಕರ್ಕೊಂಡು ಹೋಗೋ ಅಂದ್ರೆ ನೀವು ನನ್ನನ್ನ ಎಲ್ಗೂ ಕರ್ಕೊಂಡು ಹೋಗಲ್ಲ. ಹೊರಗಡೆ ಬಿಸಿಲು ಹೆಚ್ಚಾಗಿದೆ, ಅದಕ್ಕೆ ಹಾಗೆ ಹಾಯಾಗಿ ನೀರಲ್ಲಿ ಇಳಿದ್ವಿ. ಹಾಯಾಗಿ ನೀರಲ್ಲಿ ಇಳಿದ್ರಿ, ಇನ್ನು ಯಾವತ್ತೂ ಅಲ್ಲಿಗೆ ಹೋಗ್ಬೇಡಿ, ನೀವು ಚಿಕ್ಕ ಮಕ್ಕಳಲ್ವಾ, ಮುಳುಗ್ ಹೋಗ್ತೀರಾ, ಬನ್ನಿ ತಲೆ ಸ್ನಾನ ಮಾಡಿಸ್ತೀನಿ ಎಂದು ಮೂವರನ್ನು ಒಳಗಡೆಗೆ ಕರ್ಕೊಂಡು ಹೋಗ್ತಾಳೆ ಶಾರದಾ. ಇನ್ನು ಅವನಿ Anamika, ನಾನು ನೋಡಿದ್ದೀನಿ ಆದ್ರಿಂದ ಸರಿ ಹೋಯ್ತು, ಇಲ್ಲ ಅಂದ್ರೆ ಇವ್ರು ಹೇಳದೆ ಕೇಳದೆ ಎಲ್ಲಾದ್ರೂ ಓಡಿ ಹೋಗ್ತಾರೆ ಅಂತ ಮಾತನಾಡ್ಕೋತಾ ಇರ್ತಾರೆ. ಇನ್ನು ಅವನಿ ಹೀಗಂತಾಳೆ, ಅಕ್ಕ, ನಾವ್ ಯಾಕೆ ಅವ್ರು ಹೇಳಿದ್ದನ್ನ ಆಲೋಚಿಸಬಾರ್ದು? ಹೀಗೆ ಎಲ್ಗಾದ್ರೂ ದೂರವಾಗಿ ಕರ್ಕೊಂಡು ಹೋಗೋದಕ್ಕಿಂತ ನಾವೇ ಏನಾದ್ರೂ ಪ್ರಯತ್ನ ಮಾಡಿದ್ರೆ ಒಳ್ಳೇದು. ನಮ್ಮ ಹತ್ರ ದುಡ್ಡು ಹೇಗೂ ಇದೆ, ದುಡ್ಡಿದೆ ಚೆನ್ನಾಗಿದೆ, ಆದ್ರೆ ಇದೆಲ್ಲ ಮಾಡೋದಕ್ಕೆ ನೀರು ಬಹಳ ಹೆಚ್ಚಾಗಿ ಜಾಗವಾದ್ರೆ ಚೆನ್ನಾಗಿರುತ್ತೆ. ಇಲ್ಲ ಅಂದ್ರೆ ನಮ್ಮ ಪ್ಲಾನ್ ಎಲ್ಲ ವೇಸ್ಟ್ ಆಗಿ ಹೋಗುತ್ತೆ, ಇನ್ವೆಸ್ಟ್ಮೆಂಟ್ ಕೂಡ ವೇಸ್ಟ್ ಆಗಿ ಹೋಗುತ್ತೆ, ಅದರಿಂದ ಉಪಯೋಗವಿಲ್ಲದ ಹಾಗಾಗುತ್ತೆ, ಕಡೆಗೆ ನಾವೇ ನಷ್ಟ ಹೋಗ್ತೀವಿ. ಹಾಗೇನೂ ಆಗಲ್ಲ, ಸರಿಯಾಗಿ ಆಲೋಚಿಸು ಎಂದು ಅವನಿ ಎನ್ನುತ್ತಾಳೆ. Anamika ಅದರ ಬಗ್ಗೆ ಏನೋ ಹಚ್ಚಿಕೊಳ್ಳದೆ ನೋಡೋಣ ಬಿಡು ಎಂದು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಹಾಗೆ ಒಂದೆರಡು ದಿನ ಕಳೆಯುತ್ತದೆ. ಒಂದೆರಡು ದಿನದ ನಂತರ ಅವನಿ ಅನಾಮಿಕಳ ಹತ್ರ ಬಂದು, ಅಕ್ಕ, ನಂಗೊಂದು ಒಳ್ಳೆ ಆಲೋಚನೆ ಬಂದಿದೆ. ಅದೇನಂದ್ರೆ ನಾವು ನಮ್ಮ ಹೊಲದಲ್ಲಿ ಸುತ್ತಲೂ ಮರಗಿಡಗಳನ್ನು ಬೆಳೆಸಿ ಒಂದು ಸ್ವಿಮ್ಮಿಂಗ್ ಪೂಲ್ ಹಾಗೆ ವಾಟರ್ ಫಾಲ್ಸ್ ನ ಏರ್ಪಾಟು ಮಾಡೋಣ. ಖಚಿತವಾಗಿ ಅಲ್ಲಿ ಜನರು ಬರ್ತಾರೆ, ಟಿಕೆಟ್ ಬಹಳ ಕಡಿಮೆ ರೇಟಲ್ಲೇ ಇಡೋಣ, ಏನಂತೀಯಾ? ಅವನಿ, ನಿನ್ನ ಆಲೋಚನೆ ಏನೋ ಚೆನ್ನಾಗಿದೆ, ಆದ್ರೆ ಅದೆಲ್ಲ ಈಗ ವರ್ಕೌಟ್ ಆಗೋದಿಲ್ಲ, ಅದ್ರ ಬಗ್ಗೆ ಬಿಟ್ಬಿಡು ಎಂದು ಉತ್ತರ ಹೇಳುತ್ತಾಳೆ. ಅವನಿ ಮಾತ್ರ ಛಲ ಬಿಡದ ತ್ರಿವಿಕ್ರಮನ ಹಾಗೆ ಅವಳ ಸುತ್ತಲೂ ತಿರುಗುತ್ತಾ ಏನು ಮಾಡಬೇಕು ಅಂತ ಹೇಳ್ತಾ ಇರ್ತಾಳೆ. ಸ್ವಲ್ಪ ದಿನಕ್ಕೆ Anamika, ಸರಿ ನೀನ್ ಹೇಳ್ದಾಗೆ ಮಾಡೋಣ, ಆದ್ರೆ ಈಗ ಶುರು ಮಾಡಿದ್ರೆ ನಾವು ಅಂದ್ಕೊಂಡದ್ದು ಮಾಡೋದಿಕ್ಕೆ ಇನ್ನೊಂದು ಐದು ತಿಂಗಳು ಆಗತ್ತೆ.
ಅಷ್ಟು ಹೊತ್ತಿಗೆ ಬೇಸಿಗೆ ಕಾಲ ಮುಗ್ದೋಗಿರುತ್ತೆ. ಆಗೇನ್ ಮಾಡೋಣ? ಪ್ರತಿ ವರ್ಷನೂ ಬೇಸಿಗೆ ಕಾಲ ಬಂದೇ ಬರುತ್ತಲ್ಲ, ಆಗ ಬಿಸ್ನೆಸ್ ಚೆನ್ನಾಗಿರುತ್ತೆ, ಇದ್ರಲ್ಲೇ ನಮಗೇನು ನಷ್ಟ ಬರಲ್ಲ, ನನ್ ಮಾತನ್ನ ನಂಬಕ್ಕ. ಅದಕ್ಕೆ Anamika ಸರಿ ಅನ್ನುತ್ತಾಳೆ. ಇನ್ನು ಇಬ್ಬರು ಸರಿ ಹೊಲದ ಹತ್ರಕ್ಕೆ ಹೋಗಿ ಹೊಸದಾಗಿ ಏನೋ ಪ್ಲಾನ್ ಮಾಡ್ತಾ ಇರ್ತಾರೆ. ಆಗ Anamika, ಬೇಸಿಗೆ ಕಾಲದ ಸ್ಪೆಷಲ್ ಮ್ಯಾಂಗೋಸ್ ಆಗಿದ್ದರಿಂದ ನಾವು ಮ್ಯಾಂಗೋ ಶೇಪ್ ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ನ ಏರ್ಪಾಟು ಮಾಡೋಣ. ಹೊಲದಲ್ಲಿ ಒಂದು ಆಳವಾದ ಬಾವಿಯನ್ನು ತೋಡಿಸಿ ಸ್ವಿಮ್ಮಿಂಗ್ ಪೂಲ್ಗೆ ಬರೋ ಹಾಗೆ ಮಾಡ್ಬೇಕು. ಆ ನಂತರ ಆ ಯೂಸ್ ಮಾಡಿದ ವಾಟರೇ ಮತ್ತೆ ಪ್ಯೂರಿಫೈ ಆಗಿ ಎಲ್ಲಿ ಯೂಸ್ ಆಗ್ಬೇಕೋ ಅಲ್ಲಿ ಬರ್ಬೇಕು ಎಂದು ಅವರು ಪ್ಲಾನ್ ಮಾಡ್ಕೋತಾ ಇರ್ತಾರೆ. ದಿನಗಳು ಕಳೆಯುತ್ತಾ ಇರುತ್ತದೆ. ಅವರು ಅಂದುಕೊಂಡ ಹಾಗೆ ಆ ಕೆಲಸಗಳೆಲ್ಲ ನಡೆಯುತ್ತಾ ಇರುತ್ತದೆ. ಆ ಸಮಯದಲ್ಲೇ ಮಕ್ಕಳಿಗೆ ವಿಷಯ ತಿಳಿಯುತ್ತದೆ. Anamika ಳ ಹತ್ರಕ್ಕೆ ಬಂದು ಹೀಗಂತಾರೆ, ಅಮ್ಮ, ಮ್ಯಾಂಗೋ ಸ್ವಿಮ್ಮಿಂಗ್ ಪೂಲ್ ನಮ್ ಹೊಲದಲ್ಲೇ ಏರ್ಪಾಟು ಮಾಡ್ತಾ ಇದ್ದೀರಂತಲ್ಲ, ನಮ್ಮನ್ನ ಅಲ್ಲಿಗೆ ಯಾವಾಗ ಕರ್ಕೊಂಡು ಹೋಗ್ತೀರಾ? ಈಗ್ಲೇ ಆಗಲ್ಲಪ್ಪ, ಸ್ವಲ್ಪ ಟೈಮ್ ಹಿಡಿಯುತ್ತೆ. ನವ್ಯ ಭವ್ಯ ಅವರು ದೊಡ್ಡದಾಗಿ ಅರಚುತ್ತಾ ಯಾವಾಗ ಕರ್ಕೊಂಡು ಹೋಗ್ತೀರಿ ಅಂತ ಕೇಕೆ ಹಾಕ್ತಾ ಇರ್ತಾರೆ. ಅವನಿ ಅವರಿಗೆ ಸಮಾಧಾನ ಹೇಳಿ ಅವರನ್ನು ಒಳಗಡೆಗೆ ಕರ್ಕೊಂಡು ಹೋಗ್ತಾಳೆ. ಇಷ್ಟರಲ್ಲಿ ಅಲ್ಲಿಗೆ ಅತ್ತೆ ಶಾರದ ಬರುತ್ತಾಳೆ. Anamika, ಇಲ್ಲಿವರೆಗೂ ತುಂಬಾ ದುಡ್ಡು ಖರ್ಚು ಮಾಡಿದ್ಯಾ, ಇನ್ನು ದುಡ್ಡು ಬೇಕು ಅಂತ್ಯಾ. ನಿಜಕ್ಕೂ ನೀವು ಮಾಡ್ತಾ ಇರೋ ಕೆಲಸಕ್ಕೆ ತಕ್ಕ ದುಡ್ಡು ಬಾರದೇ ಇದ್ರೆ ನಷ್ಟ ಹೋಗ್ತೀವಿ. ಈಗಾಗ್ಲೇ ನಿಮ್ಮ ಮಾವಯ್ಯ ರಮೇಶ್ ಸುರೇಶ್ ಇಬ್ಬರು ಬೈತಾನೇ ಇದ್ದಾರೆ, ಇದೆಲ್ಲ ಯಾಕೆ ಅಂತ. ಅತ್ತೆ, ಇದೇ ಒಂದು ಪ್ರಯೋಗ ಮಾತ್ರನೇ, ಒಂದು ವೇಳೆ ಫೇಲ್ ಆದ್ರೆ ಇದು ಒಂದು ಪ್ರಯೋಗ ಮಾತ್ರನೇ, ಒಂದ್ ವೇಳೆ ಫೇಲ್ ಆದ್ರೆ ಇದನ್ನ ಮತ್ತೊಂದು ರೀತಿಯಿಂದ ಉಪಯೋಗಕ್ಕೆ ಬರುವ ಹಾಗೆ ಮಾಡ್ತೀನಿ ಅಷ್ಟೇ ಹೊರತು ಅದನ್ನ ಹಾಗೆ ಬಿಡಲ್ಲ ಬಿಡಿ. ಇದು ಅವನಿ ಐಡಿಯಾ, ಅದನ್ನ ಡೆವಲಪ್ ಮಾಡಿದ್ದು ನಾನು. ಇಬ್ರು ಸರಿ ಕೆಲಸ ಮಾಡ್ತಾ ಇದ್ದೀವಿ, ಖಚಿತವಾಗಿ ವಿಜಯ ಸಾಧಿಸಬೇಕು ಅಂತ ಕೋರ್ಕೊಳ್ಳಿ ಅಷ್ಟೇ ಹೊರತು ಅವ್ರು ಹೀಗಂತ ಇದ್ದಾರೆ ಇವ್ರು ಹೀಗಂತ ಇದ್ದಾರೆ ಅಂತ ದಯವಿಟ್ಟು ಹೇಳ್ಬೇಡಿ ಎಂದು Anamika ಅನ್ನುತ್ತಾಳೆ. ಆ ಮಾತಿಗೆ ಅತ್ತೆ ಏನು ಮಾತನಾಡದೇ ಇರುತ್ತಾಳೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಬಿಸಿಲು ಕಾಲ ಪೂರ್ತಿಯಾಗುತ್ತೆ, ಆದ್ರೂ ಅವರ ಕೆಲಸ ಮಾತ್ರ ಹಾಗೇ ನಡೆಯುತ್ತಾ ಇರುತ್ತದೆ. ಆ ಕೆಲಸ ಪೂರ್ತಿಯಾಗಿ ಮಳೆಗಾಲ ಕೂಡ ಬರುತ್ತದೆ. ಆಗ ಅವರು ತಮಗೆ ಬೇಕಾದಷ್ಟು ನೀರನ್ನು ಬಾವಿಯಲ್ಲಿ ಸ್ಟೋರ್ ಮಾಡಿಸ್ಕೊಂಡಿರ್ತಾರೆ. ಮತ್ತೆ ಕೆಲವು ಕಾಲ ಕಳೆಯುತ್ತದೆ. ಚಳಿಗಾಲ ಪೂರ್ತಿಯಾಗಿ ಮತ್ತೆ ಬೇಸಿಗೆ ಬರುತ್ತದೆ. ಇನ್ನು ಆಗ ಸ್ವಿಮ್ಮಿಂಗ್ ಪೂಲ್ ಬಗ್ಗೆ ಊರಿನಲ್ಲಿ ಅನೌನ್ಸ್ಮೆಂಟ್ ನಡೀತಾ ಇರುತ್ತದೆ. ಮಕ್ಕಳಿಗೆ ದೊಡ್ಡವರಿಗೆ ದೊಡ್ಡ ಅವಕಾಶ. ಸಮ್ಮರ್ಗೆ ಎಲ್ಲಿಗೂ ಹೋಗ್ಬೇಕು ಅನ್ಕೋತಾ ಇದ್ದೀರಾ? ಇನ್ನು ಸಮ್ಮರ್ಗೆ ಎಲ್ಲಿಗೂ ಹೋಗುವ ಅಗತ್ಯವಿಲ್ಲ. ನಮ್ಮ ಊರಿನಲ್ಲಿಯೇ ಮ್ಯಾಂಗೋ ಸ್ವಿಮ್ಮಿಂಗ್ ಪೂಲ್ ಮತ್ತೆ ವಾಟರ್ ಫಾಲ್ಸ್ ಬಂದಿದೆ. ಟಿಕೆಟ್ ಕೇವಲ ನೂರು ರೂಪಾಯಿ ಮಾತ್ರವೇ. ಆಲೋಚಿಸಿದರೆ ಆಶಾಭಂಗ. ಒಂದು ಸಲ ಬನ್ನಿ, ಒಳ್ಳೆ ಜ್ಞಾಪಕದಿಂದ ತಿರುಗಿ ಹೋಗಿ ಎಂದು ಅನೌನ್ಸ್ಮೆಂಟ್ ನಡೀತಾ ಇರುತ್ತದೆ. ಅದನ್ನು ಕೇಳಿದ ಮಕ್ಕಳು ದೊಡ್ಡವರು ಎಲ್ಲರೂ ಕೂಡ ಅದರ ಬಗ್ಗೆ ಮಾತಾಡ್ಕೋತಾ ಇರ್ತಾರೆ. ದಿನ ಕಳೆಯುತ್ತಾ ಇರುತ್ತದೆ. ಒಂದು ದಿನ ಆ ಮ್ಯಾಂಗೋ ಸ್ವಿಮ್ಮಿಂಗ್ ಪೂಲ್ ಘನವಾಗಿ ಪ್ರಾರಂಭವಾಗುತ್ತೆ. ಅಲ್ಲಿಗೆ ಮಕ್ಕಳು ದೊಡ್ಡವರು ಎಲ್ರಿಗೂ ಬರ್ತಾ ಇರ್ತಾರೆ. ಆ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಆಡ್ಕೋತಾ ಹಾಯಾಗಿ ಸಮಯ ಕಳೀತಾ ಇರ್ತಾರೆ. ಆಗಲೇ ಅವನಿ, ನವ್ಯ, ಭವ್ಯ ಹರೀಶ್ ಅವರನ್ನು ಕರೆದುಕೊಂಡು ಬರ್ತಾಳೆ. ಅವರು ಮೂವರು ಕೂಡ ಅದರಲ್ಲಿ ಸಂತೋಷದಿಂದ ಆಡ್ಕೋತಾ ಇರ್ತಾರೆ. ಅದೆಲ್ಲ ನೋಡಿದ ರಮೇಶ್ ಸುರೇಶ್ ಈ ವಿಧದಿಂದ ಮಾತಾಡ್ಕೋತಾ ಇರ್ತಾರೆ.
ನಿಜಕ್ಕೂ ಈ ಪ್ಲಾನ್ ವರ್ಕೌಟ್ ಆಗಲ್ಲ ಅನ್ಕೊಂಡೆ, ಆದ್ರೆ ಪರವಾಗಿಲ್ಲ ಅಣ್ಣಯ್ಯ, ಜನ ತುಂಬಾನೇ ಬರ್ತಾ ಇದ್ದಾರೆ. ಮೇಲಾಗಿ ಸುತ್ತಮುತ್ತಲವರು ಕೂಡ ಬರ್ತಾ ಇದ್ದಾರೆ. ಅವ್ರಿಗೂ ದೊಡ್ಡ ಖರ್ಚಿಲ್ಲದೆ ಇದ್ದರಿಂದ ಹೆಚ್ಚಾಗಿ ಬರ್ತಾ ಇದ್ದಾರೆ. ಹೌದು ಕಣೋ, ಇದ್ರ ಜೊತೆಗೆ ನಾವು ಇಲ್ಲೊಂದು ಫುಡ್ ಕೋರ್ಟ್ ಓಪನ್ ಮಾಡಿದ್ರೆ ಸೂಪರ್ ಆಗಿರುತ್ತೆ. ಈ ಸಮ್ಮರ್ ಇರುವವರೆಗೂ ಬಹಳ ದುಡ್ಡು ಸಂಪಾದಿಸಬಹುದು, ಏನಂತೀಯಾ? ಅದಕ್ಕೆ ಅವನು ಸರಿ ಅನ್ನುತ್ತಾನೆ. ಇನ್ನು ಅವರಿಬ್ಬರು ಸೇರಿ ಅಲ್ಲಿ ಒಂದು ಫುಡ್ ಕೋರ್ಟ್ ಅನ್ನು ಕೂಡ ಶುರು ಮಾಡುತ್ತಾರೆ. ಅಲ್ಲಿ ಎಲ್ಲ ಸಿಗುತ್ತಾ ಇದ್ದಿದ್ದರಿಂದ ಅಲ್ಲಿಗೆ ಬಂದವರೆಲ್ಲರೂ ಹಾಯಾಗಿ ಆಟ ಆಡಿಕೊಂಡು ನಂತರ ಅಲ್ಲೇ ಫುಡ್ ತಿಂದು ಸಂತೋಷದಿಂದ ಮನೆಗೆ ಹೋಗ್ತಾ ಇರ್ತಾರೆ. ಹಾಗೆ ಒಂದು ತಿಂಗಳು ಕಾಲ ಕಳೆಯುತ್ತದೆ. ಒಂದು ತಿಂಗಳ ನಂತರ ಪ್ರಸಾದ್ ತನ್ನ ಸೊಸೆಯರಿಬ್ಬರ ಹತ್ರ, ಏನಮ್ಮ ನಿಮ್ಮ ವ್ಯಾಪಾರ ಹೇಗಿದೆ, ಪರವಾಗಿಲ್ವಾ? ಪರವಾಗಿಲ್ಲ ಮಾವಯ್ಯ, ಇಲ್ಲಿವರೆಗೂ ಮಾಡಿದ ಬಂಡವಾಳದಲ್ಲಿ ಅರ್ಧಕ್ಕೂ ಹೆಚ್ಚು ದುಡ್ಡು ತಿರುಗಿ ಬಂದಿದೆ. ಇನ್ನು ಒಂದು ತಿಂಗಳು ಹೀಗೆ ಇದ್ರೆ ನಾವು ಇಟ್ಟ ಬಂಡವಾಳಕ್ಕಿಂತ ಹೆಚ್ಚಿನ ಲಾಭ ಬರುತ್ತದೆ. ಅದು ಸರಿ ಹೊರತು ಮತ್ತೆ ಬೇಸಿಗೆ ಕಾಲ ಪೂರ್ತಿಯಾದ ಮೇಲೆ ಇಲ್ಲಿಗೆ ಬರುವವರ ಸಂಖ್ಯೆ ಕಡಿಮೆ ಆಗುತ್ತಲ್ಲ, ಆಗೇನ್ ಮಾಡ್ತೀರಾ? ಇಲ್ಲ ಮಾವಯ್ಯ, ಬಿಸ್ನೆಸ್ ಸ್ವಲ್ಪವರೆಗೂ ಕಡಿಮೆ ಆಗುತ್ತೇನೋ ಅಷ್ಟೇ ಹೊರತು ಜನಗಳು ಮಾತ್ರ ಖಚಿತವಾಗಿ ಬರ್ತಾನೆ ಇರ್ತಾರೆ. ಯಾಕೆಂದ್ರೆ ನಿಮ್ಮ ಮಕ್ಕಳು ಇಟ್ಟ ಫುಡ್ ಕೋರ್ಟ್ ನಲ್ಲಿ ಫುಡ್ ತುಂಬಾ ರುಚಿಯಾಗಿರುತ್ತೆ. ತುಂಬಾ ಜನ ಫುಡ್ಗಾಗಿ ಆದ್ರೂ ಬರೋರು ಕೂಡ ಇದ್ದಾರೆ. ಅಂದ್ರೆ ಈವ್ನಿಂಗ್ ವರೆಗೂ ಎಲ್ಲ ಸರಿ ಹೋಗುತ್ತೆ ಅನ್ನೋ ಮಾತು. ಅದಕ್ಕೆ ಅವರು ಹೌದು ಎಂದು ಉತ್ತರ ಹೇಳುತ್ತಾರೆ. ಇನ್ನು ಆ ವಿಧದಿಂದ ಒಂದು ತಿಂಗಳು ಕಳೆಯುತ್ತದೆ. ಒಂದು ತಿಂಗಳಲ್ಲಿ ಅವರು ಮಾಡಿದ ಬಂಡವಾಳಕ್ಕಿಂತ ಇನ್ನೂ ಹೆಚ್ಚಿನ ದುಡ್ಡೇ ಅವರು ಸಂಪಾದಿಸುತ್ತಾರೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಮ್ಯಾಂಗೋ ಸ್ವಿಮ್ಮಿಂಗ್ ಪೂಲ್ ಹೆಸರು ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳಲ್ಲೂ ಮಾರ್ದನಿಸುತ್ತಾ ಇರುತ್ತದೆ. ಬಿಸಿಲು ಕಾಲ ಪೂರ್ತಿಯಾದ ನಂತರ ಅವರ ಬಿಸ್ನೆಸ್ ಸ್ವಲ್ಪ ಡಲ್ ಆಗುತ್ತೆ. ಆಗ ಸುರೇಶ್, ರಮೇಶ್, Anamika ಅವನಿ ಎಲ್ಲರೂ ಕೂತ್ಕೊಂಡು ಮಾತಾಡ್ಕೋತಾ ಇರ್ತಾರೆ. ಈಗ ಬಿಸ್ನೆಸ್ ಸ್ವಲ್ಪ ಕಡಿಮೆ ಆಗಿದೆ, ಆದ್ರಿಂದ ಕೇವಲ ಅಲ್ಲಿ ಫುಡ್ ತಿನ್ನೋದಕ್ಕೆ ಬರ್ತಾ ಇದ್ದಾರೆ. ಅವರು ಅಷ್ಟು ದೂರ ಬರೋದಕ್ಕೆ ಸ್ವಲ್ಪ ಕಷ್ಟವಾಗಿ ಇದೆ ಅಂತ ಇದ್ದಾರೆ. ಏನಾದ್ರೂ ಮಾಡೋಣ ಅಂತೀರಾ? ಮಾಡೋಣ ಅಂದ್ರೆ ಮಾಡ್ಬೋದು, ನಮ್ಮ ಮನೆ ಹತ್ರನೇ ಫುಡ್ ಇದ್ರೆ ಅಲ್ಲಿಗೆ ಬರ್ತಾರೆ. ಆದ್ರಿಂದ ಅವ್ರಿಗೆ ಹೆಚ್ಚು ದೂರ ಬರ್ತಾ ಇದೀವಿ ಅನ್ನೋ ಫೀಲಿಂಗ್ ಕೂಡ ಇರೋದಿಲ್ಲ. ಆಲೋಚನೆ ಚೆನ್ನಾಗಿದೆ, ತಡ ಮಾಡದೆ ಶುರು ಮಾಡಿದ್ರೆ ಒಳ್ಳೇದು ಭಾವನವ್ರೆ ಎಂದು ಅವನಿ ಕೂಡ ಅಂದಿದ್ದರಿಂದ ಇನ್ನು ಅವರು ಮನೆ ಮುಂದೆನೆ ಫುಡ್ ಕೋರ್ಟ್ ಪ್ರಾರಂಭಿಸುತ್ತಾರೆ. ಬಹಳ ಜನ ಅಲ್ಲಿಗೆ ಬಂದು ಫುಡ್ ತಗೊಂಡು ಹೋಗ್ತಾ ಇರ್ತಾರೆ. ನಾಲ್ವರು ಸೇರಿ ಬಿಸ್ನೆಸ್ ಮಾಡುತ್ತಾ ಅಲ್ಲಿ ಬಹಳ ದುಡ್ಡು ಸಂಪಾದಿಸುತ್ತಾ ಇರ್ತಾರೆ. ಮತ್ತೆ ಕೆಲವು ದಿನಗಳು ಕಳೆಯುತ್ತದೆ. ಅವರ ಬಿಸ್ನೆಸ್ ಬಹಳ ಚೆನ್ನಾಗಿ ಸಾಗುತ್ತಾ ಇದ್ದಿದ್ದರಿಂದ ಅವರಿಗೆ ವಿಮರ್ಶೆ ಕೂಡ ಹೆಚ್ಚಾಗಿ ಬರ್ತಾ ಇರುತ್ತೆ. ಅದೆಲ್ಲ ಅತ್ತೆ ಕಿವಿಗೆ ಕೂಡ ಬೀಳ್ತಾ ಇರುತ್ತೆ. ಅತ್ತೆ ಒಂದು ದಿನ ಈ ನಾಲ್ವರನ್ನು ಕರೆದು ಹೀಗಂತಾಳೆ, ಟೇಸ್ಟ್ಗಾಗಿ ತರ ತರ ಕೆಮಿಕಲ್ಸ್ ಇದೆ ಉಪಯೋಗಿಸ್ತಾ ಇದೀವಿ ಅಂತ ಎಲ್ರು ಅಂತ ಇದ್ದಾರೆ. ಇದು ನಿಜಾನ ಸುಳ್ಳ ನೀವೇ ಹೇಳ್ಬೇಕು. ದಿನವೂ ನಮ್ಮ ಮಕ್ಕಳು ಕೂಡ ಅದನ್ನೇ ತಿಂತಾ ಇದ್ದಾರಲ್ಲ, ಹಾನಿಕರವಾಗಿದ್ದರೆ ನಾವು ಮಕ್ಕಳಿಗೆ ಯಾಕೆ ಕೊಡ್ತೀವಿ ಹೇಳಿ? ಅದು ಕೂಡ ನಿಜವೇ ಹೊರತು ಅವರೆಲ್ಲರೂ ಯಾಕೆ ಹಾಗೆ ಮಾತಾಡ್ತಾ ಇದ್ದಾರೋ ನನ್ಗೆ ಅರ್ಥವಾಗ್ತಿಲ್ಲ. ನಾವು ಬೆಳೀತಾ ಇದ್ರೆ ಅದನ್ನು ಸಹಿಸದ ಕೆಲವರು ಏನೇನೋ ಅಂತ ಇರ್ತಾರೆ. ಅದನ್ನೆಲ್ಲ ಹಚ್ಕೊಂಡು ನಾವು ಮುಂದಕ್ಕೆ ಸಾಕಲಾರಿವತ್ತೆ, ಅದ್ರ ಬಗ್ಗೆ ಬಿಟ್ಬಿಡಿ.
ಎಂದು Anamika ಅನ್ನುತ್ತಾಳೆ. ಸುರೇಶ್ ರಮೇಶ್ ಕೂಡ ತಾಯಿಗೆ ಅದೇ ವಿಷಯವನ್ನು ಹೇಳುತ್ತಾರೆ. ಪಾಪ ಪುಣ್ಯ ಅದೆಲ್ಲ ದೇವರಿಗೆ ಗೊತ್ತು, ಇಂಥದ್ದೆಲ್ಲ ಬರಬಾರ್ದು ಅಂತ ನಾವು ದೇವರನ್ನ ಕೇಳ್ಕೊಳ್ಳೋಣ. ನಾವು ನಮ್ಮ ವ್ಯಾಪಾರವನ್ನು ಸರಿಯಾಗಿ ಮಾಡ್ಕೊಂಡು ಒಂದು ಸ್ಥಾಯಿನಲ್ಲಿದ್ರೆ ಅಷ್ಟೇ ಸಾಕು ಎಂದು ಶಾರದಾ ಅನ್ನುತ್ತಾಳೆ. ಅದಕ್ಕೆ ಅವರು ಸರಿ ಅನ್ನುತ್ತಾರೆ. ಆ ನಂತರ ಅವರು ವ್ಯಾಪಾರ ಅವರು ಮಾಡ್ಕೋತಾ ಮುಂದಕ್ಕೆ ಸಾಗಿ ಹೋಗ್ತಾ ಇರ್ತಾರೆ. ಬಿಸಿಲು ಕಾಲ ಬಂದ ಸಮಯದಲ್ಲೇ ಅಧಿಕ ಲಾಭ ಹೊಂದುತ್ತಾ ಸಂತೋಷದಿಂದ ಜೀವಿಸ್ತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.